Nanjangud ಕ್ಷೇತ್ರದ ಯುವ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ರವರು ಇಂದು ನಂಜನಗೂಡು ತಾಲೂಕಿನ ಬೀರೇದೇವನಪುರ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ 25 ಲಕ್ಷ ರು ವೆಚ್ಚದಲ್ಲಿ ಮತ್ತು ಏರೇಗೌಡನಹುಂಡಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಕಾಮಗಾರಿಗೆ 5 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ವೆಂಕಟಾಚಲಪುರ ಮತ್ತು ಹೆಡಿಯಾಲ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂದುವರೆದ ಕಾಮಗಾರಿಗೆ 5 ಲಕ್ಷ ರು ವೆಚ್ಚದಲ್ಲಿ ಅನುದಾನ ನೀಡಿ ವೀಕ್ಷಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಶ್ರೀಕಂಠನಾಯಕ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಾಗೇಶ್ ರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅವರ ಆಶೀರ್ವಾದದೊಂದಿಗೆ, ಹಾಗೆ ಸಚಿವರು ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಾಧವಪ್ಪ ಸಾಹೇಬರು ಅವರ ಆಶೀರ್ವಾದದೊಂದಿಗೆ ಇವತ್ತಿನ ದಿವಸ SCP ಯೋಜನೆಯಡಿ ನಾವು ಒಂದು ಕಾಮಗಾರಿಯನ್ನು ತಗೊಂಡಿದ್ದೇವೆ. ವಿಶೇಷವಾಗಿ ಇದು ನಮ್ಮ ZP ಇಲಾಖೆ, PRD ಇಲಾಖೆಯಿಂದ ಗೌರವಾನ್ವಿತ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರ ಆಶೀರ್ವಾದದೊಂದಿಗೆ ಈ ಒಂದು ಕಾಮಗಾರಿಯನ್ನು ನಾವು ಕೈಗೆತ್ತಿಕೊಂಡು ಇವತ್ತಿನ ದಿವಸ ಇಲ್ಲಿ ನಾವು ಭೂಮಿ ಪೂಜೆನ ನೆರವೇರಿಸಿದ್ದೇವೆ. ಈಗಷ್ಟೇ ನಮ್ಮ AW ಕೂಡ ನಮಗೆ ಬ್ರೀಫ್ ಮಾಡಿದ್ದಾರೆ. ಅದರಂತೆ ಇಲ್ಲಿಗೆ ಕೆಲಸ ಕಾರ್ಯಗಳು ಕೂಡ ಆಗ್ತಿದೆ. ನಮ್ಮ ಕಾಂಟ್ರಾಕ್ಟರ್ ಕೂಡ ಇದ್ದಾರೆ, ಅವರು ಕೂಡ ಈಗ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಗುಣಮಟ್ಟ ಕಾಮಗಾರಿಯನ್ನು ಇಲ್ಲಿ ಮಾಡಿ ಅತಿ ಬೇಗ ಈ ಒಂದು ಕಾಮಗಾರಿಯನ್ನು ಪೂರ್ಣಗೊಳಿಸ್ಕೊಡ್ಬೇಕು ಅಂತ ಅವರು ಕೂಡ ಸೂಚನೆಯನ್ನು ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಬಿಳದೇವನಪುರ ಶಾಲೆಗೆ ಈ ಹಿಂದೆ ಎರಡು ಕಾಮಗಾರಿಯನ್ನು ತಾವು ಕೇಳ್ಕೊಂಡಿದ್ರಿ. ಒಂದು ಇಲ್ಲಿಗೆ ಕಾಂಪೌಂಡ್ ಆಗಬೇಕು, ಹಾಗೆ ಟಾಯ್ಲೆಟ್ ವ್ಯವಸ್ಥೆ ಕೂಡ ಆಗಬೇಕು ಅನ್ನೋದು ಕೇಳ್ಕೊಂಡಿದ್ರಿ. ಈಗಾಗಲೇ ಟಾಯ್ಲೆಟ್ ಕೂಡ ಮಂಜೂರಾಗಿದೆ. ಟಾಯ್ಲೆಟ್ ಕೂಡ ಮಂಜೂರಾಗಿ ಅದು ಕೂಡ ನಮ್ಮಲ್ಲಿ ZP ಆಗಿರೋದಲ್ಲ, ಅದು
ಆಗಿದೆ, ಕೆಲಸ ಪ್ರಾರಂಭ ಆಗುತ್ತೆ.
ಅದು ಕೂಡ ಕೆಲಸ ಪ್ರಾರಂಭ ಆಗಲಿದೆ. ಜೊತೆಗೆ ಕಾಂಪೌಂಡ್ ವ್ಯವಸ್ಥೆನ ಕೂಡ ಕೇಳಿದರೆ ಅದನ್ನು ಕೂಡ ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ಹಂತ ಹಂತವಾಗಿ ಮಾಡಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಆದ್ದರಿಂದ ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಂತ ಹಂತವಾಗಿ ಸಾಗ್ತಾ ಇದೆ. ಇವತ್ತಿನ ದಿವಸ ನಾವು ಸುಮಾರು 4 ಹಳ್ಳಿಗಳಲ್ಲಿ SCP ಯೋಜನೆ ಅಡಿ CC ರಸ್ತೆ ಮತ್ತು ಅಂಬೇಡ್ಕರ್ ಭವನ ಕಾಮಗಾರಿಗೆ ನಾವು ಚಾಲನೆ ನೀಡ್ತಿದ್ದೇವೆ. ಹಾಗೆ ಮುಂದುವರೆದ ಕಾಮಗಾರಿ ಇರುವಂಥ ಪ್ರದೇಶಗಳು ಕೂಡ ನಾವು ಭೇಟಿಯನ್ನು ಇವತ್ತು ನೀಡ್ತಾ ಇದ್ದೇವೆ. ಈ ಹಿಂದೆ ಯಾವ ರೀತಿ ನಮ್ಮ ಡಿಸೆಂಬರ್ ತಿಂಗಳಲ್ಲಿ, ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನಿರಂತರವಾಗಿ ನಾವು ಭೂಮಿ ಪೂಜೆನ ಮಾಡಿಕೊಂಡು ಗೌರವಾನ್ವಿತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂತಹ 25 ಕೋಟಿ ರೂಪಾಯಿ 50-54ನಲ್ಲಿ ವಿಶೇಷ ಅನುದಾನ ಅಡಿ 25 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ರು. ಅದು ಹಾಗೆ ನಮ್ಮ ಶಾಸಕರ ಅನುದಾನ, ಹಾಗೆ SCP TSP ಯೋಜನೆ ಅಡಿ ನಮಗೇನು ಅನುದಾನಗಳಿತ್ತು ಅವೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಪ್ರತಿ ಗ್ರಾಮಕ್ಕೂ ತೆರಳಿ ಅಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ಚಾಲನೆಯನ್ನು ನೀಡ್ತಾ ಇದ್ದೋ. ಅದರಂತೆ ಇವಾಗಲೂ ಕೂಡ ಇದನ್ನು ಶುರು ಮಾಡಿದ್ದೇವೆ. ಈ ವಾರ ಮತ್ತು ಬರುವಂಥ ವಾರ 2 ವಾರ ಕೂಡ ಕಂಟಿನ್ಯೂಸ್ ಆಗಿ ನಾವು ಈ ಒಂದು ಭೂಮಿ ಪೂಜೆ ಪ್ರಕ್ರಿಯೆಯಲ್ಲಿ ನಾವು ಭಾಗಿಯಾಗಿ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಭೇಟಿಯನ್ನು ನೀಡಿ ಅಲ್ಲೇ ಚಾಲನೆಯನ್ನು ನೀಡುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ. ಹಾಗೆ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರೂ ಕೂಡ ವಂದನೆ ಸಲ್ಲಿಸ್ತೀನಿ.